ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇತ್ತೀಚೆಗೆ ಭೀಕರವಾಗಿ ಹತ್ಯೆಯಾದ ಯುವತಿ ಅಂಜಲಿ ಅಂಬಿಗೇರ ಅವರ ನಿವಾಸಕ್ಕೆ ಭೇಟಿ ನೀಡಿದ ಕಾರ್ಮಿಕ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್. ಭೇಟಿ ವೇಳೆ ಘಟನೆ ವಿವರ ಪಡೆದುಕೊಂಡು ಸಚಿವರಿಂದ ಕುಟುಂಬಸ್ಥರಿಗೆ ಸಾಂತ್ವನ. ಈ ವೇಳೆ ನೇಹಾ ತಂದೆ ನಿರಂಜನ್ ಅವರು ಉಪಸ್ಥಿತರಿದ್ದು ಘಟನೆ ಬಗ್ಗೆ ಸಚಿವರಿಗೆ ಮಾಹಿತಿ ನೀಡಿದರು. ಅಂಜಲಿ ಅವರ ಅಜ್ಜಿ ಗಂಗಮ್ಮ ಮತ್ತು ಸಹೋದರಿಯರಿಗೆ ಧೈರ್ಯ ಹೇಳಿದ ಸಚಿವ ಸಂತೋಷ್ ಲಾಡ್, ಸಂತೋಷ್ ಲಾಡ್ ಫೌಂಡೇಶನ್ನಿಂದ ವೈಯಕ್ತಿಕವಾಗಿ ಎರಡು ಲಕ್ಷ ರೂಪಾಯಿ ಚೆಕ್ ಅನ್ನ ನೀಡಲಾಯಿತು.
ಅಮ್ಮ, ನಾ ಪ್ರೀತಿ ಮಾಡಿಲ್ಲ ಅಮ್ಮ, ಒಂದು ಸುಳ್ಳು ಹೇಳತ್ತಾನಂತ ಗಿರೀಶ್ ಶಾಲಿ ಕಲ್ಸ ಆಸೆ ಭಾಳ ಐತಮ್ಮ ನನಗ, ನೋಡ್ಕೋಬೇಕಮ್ಮ.
ಏನು ಮಗ?
ನಾನು ಸೂಚಿ ಬೇಕು
ಏ, ಹಿಂದ್ ಬರ.
ನಮ್ಮ ಅಕ್ಕ ಅಳಾತಿದ್ಲು.
ಹಿಂದ್ ಬಾ.
ಅಳಲ್ಲ ಮಮ್ಮಿ, ನನ್ ಜೋಡಿ ಬರ್ತಿಲ್ಲ,
ಕೈ ಮತ್ತೇನ್ ಮಾಡೋದ್ ನೋಡ್ರಿ ಹೆಂಗ್.
ಬರ್ತೀನಿ ಬಡ ಬಡ ಇಳಿದು ಚಾಕು ತೆಗೆದ್ ನಾ ಅಕ್ಷರ
ಕೈ ಯಾಕೆ ಬಿಡಂಗ ನೀನ?
ಶಿವಾಜಿ, ಏನ್ ತಗೋ.
ಅಕ್ಕ ಚಾಕು ತೆಗಿತಾನವ, ಈ ಸಲ ಚಾಕು ತೆಗೆದ ಸರಿ ಅಂತ ಹಿಂದಕ್ ಸರ್ದ್ರಿ ಮಮ್ಮಿ.
ಏ, ಬರತ್ತ, ಕೆಳಗ್ ಮಾಡು, ಕೆಳಗ್ ಮಾಡು.
ಹಿಂದ ಚಾಕು ತಗೊಂಡ್ ಹೋದರಿ. ಇಲ್ಲಿ ಎರಡ್ ಸಲ ಚುಚ್ಚಿದ, ಆಮೇಲೆ ಇಲ್ಲಿ ಬಂದ್ ಬಿದ್ರಿ,
ಇದು ಯಾರ ಕೈಗಿದೆ?
ಅದಕ್ಕೆ ಮುಂಚೆಕ ಅವ್ನ್ ಬೆದ್ರಿಕೆ ಹಾಕಿದ್ದ. ಪೊಲೀಸಿಗೆ ಹೋಗಿ ಹೇಳಿದ್ದೆ ರೀ ನಾನು. ನಿಮ್ ಮಳ ಇದ್ದ ಸಸ್ಪೆಂಡ್ ಆಗ್ಯಾರಲ್ರಿ, ಅದ ಮೇಡಮ್ ಹೇಳಿದ್ದೆ ನಾನು. ಅವ್ರ ನನ್ ಮಾತ್ ನಂಬಿಲ್ಲ. ಮೂಢನಂಬಿಕೆ ಗಂಗಮ್ಮಗೆಲ್ಲ ಏನಾಗಲ್ಲ, ನಿರಂಜನ್ ಮಗಳು ಸತ್ತಾಳಿಲ್ಲ, ಅದ ಸುದ್ದಿ ಹಬ್ಬಿಸ್ತಾರ, ಏನಾಗಲ್ಲ ಹೋಗ್ರಿ ಮಮ್ಮ. ಕಂಪ್ಲೇಂಟ್ ಕೊಡಕ್ ಕೇಸ್ ಮಾಡ್ಕೋರಿ ಅಂತ ಅಂದ್ರಿ ಅವ್ರ ಮಾತ್ ನಂಬಿಲ್ಲ.
ಹಿಂಗ್ ತಗೋ ಬರತ್ತ, ಹಿಂಗ್ ತಗೋ ಸ್ವಲ್ಪ.
ಆ ರೀ.
ಲೈವ್ ಹೊಂಟ ಇದ್ದೀನಿ, ನೀನು ಹಂಗ್ ಮಾಡಿದ್ರೆ ಹೆಂಗ? ನಿಂದ್ರ ಕಸ್ಟಮರ್ ಕೇಸ್ ಮೇಲೆ ನೀನೇ ಹಿಂಗ್ ಮಾಡಿದ್ರೆ ಹೆಂಗ?
ಏಪ್ರಿಲ್ ಇಪ್ಪತ್ತೆರಡು.
ಸ್ವಲ್ಪ ಸೈಡ್ ತಗೋ.
ಆ
ಸ್ವಲ್ಪ ಹಿಂದ್ ಬರ್ತೀರೇನ?
ಸ್ವಲ್ಪ ಈ ಕಡೆ ತಗೋ.
ಆ ಇದ ಇದ್ರ ಸಂಬಂಧ ಹೋಗಿದ್ದೀವಿ.
ಶಿವಾಜಿ.
ಶಿವಾಜಿ.
ಶಿವಾಜಿ, ಕ್ಯಾಮ್ರಾ ಡೌನ್ ಮಾಡ.
ಬರತ್ತ.
ಇವ್ನ ಧಮಕಿ ಹಾಕಿದ್ದ ರೆಕಾರ್ಡ್ ಕೇಳ್ಸ್ಕೊಂಡೆ ಅಂತ್ರಿ ನಾನು. ರೆಕಾರ್ಡ್ ಕೇಳ್ಸ್ಕೊಂಡ.
ಶಿವಾಜಿ.